ಹಾಂ ಹೇಳ್ರಿ ಯಜಮಾನ್ರಿ ನಿಮ್ಮ ಹೆಸ್ರು ನಿಮ್ಮ ಹೆಸ್ರು ಏನು ರೀ?
ಏ ನನ್ನ ಹೆಸರು ಮಲ್ಲಪ್ಪ ದೊಡ್ಡಬಸಪ್ಪ ಡಣಾಕ್ರಿ.
ಯಾವೂರು?
ನಾವು ಬದಾಮಿ ತಾಲೂಕಿಂದ ನೀಲಗುಂದ.
ಹಾಂ
ಏನು ಇವ ಹೋದ ಸಲ ಎಲ್ಲ ಬೇಸಿತ್ತು, ಈ ವರ್ಷ ಏನು ವ್ಯಾಪಾರನ ಇಲ್ಲ ಎಲ್ಲ ಲಾಸ್ನ್ಯಾಗನ ಇದೇವಿ.
ಹ್ಞೂ ಈಗ ನೀವು ಕಬ್ಬು ಎಷ್ಟು ಎಕರೆದಾಗ ಬೆಳೆದಿದ್ರಿ?
ಇದು ಒಂದು ಎಕರೆದಂದು ಬೆಳೆದೇವ್ರಿ. ಲಾಸ್ ಎಲ್ಲ, ಕಬ್ಬುನು ಸರಿಯಾಗಿ ಬೆಳೆದಿಲ್ಲ, ಮಳೆ ಆಗಿ ಏನು ಉಪಯೋಗ ಇಲ್ದಂಗೆ ಆಗೈತೆ ರೀ ಮಳೆ.
ಹ್ಞೂ ಮಾತಾಡ್ತೀರಿ ಯಜಮಾನ, ನಿಮ್ಮ ವ್ಯಾಪಾರದ ಬಗ್ಗೆ ಮಾತಾಡ್ರಿ.
ಹ್ಞೂ
ಹಾಂ ಯಾವ ಯಾವ್ರಿಂದ ಬಂದಿರಿ ನೀವು?
ನಾವು ಬದಾಮಿ ತಾಲೂಕು ನೀಲಗುಂದ ರೀ.
ಹಾಂ ರೀ. ಕಬ್ಬು ಎಷ್ಟು ತೊಗೊಂಡು ಬಂದಿದ್ರಿ ಇಲ್ಲಿ?
ಕಬ್ಬು ಒಂದು ಟ್ರಿಪ್ ತೊಗೊಂಬಂದಿದ್ದೀನಿ ರೀ.
ಹಾಂ ರೀ.
ಇಲ್ಲಿ ಜಗದ ವ್ಯಾಪಾರ ಡೌನ್ ಐತ್ರಿ.
ವ್ಯಾಪಾರ ಹೆಂಗೈತಿ ಈಗ ಕಬ್ಬಿಂದು ಹ್ಞೂ
ಜಗದ ಬಾಡಿಗೆ ಐದುನೂರು ರೂಪಾಯಿ ತೊಗೊಂಡಾರ್ರಿ ಒಂದು ಒಂದು ದಿನಕ್ಕೆ.
ಒಂದು ದಿನದ ಐನೂರು ರೂಪಾಯಿ?
ಹಾಂ, ಐದುನೂರು ರೂಪಾಯಿ ಮುನ್ಸಿಪಾಲ್ಟಿ ಅವ್ರು ತೊಗೊಂಡಾರ ಬಾಡಿಗೆ.
ಯಾವಾಗ ಬಂದಿದ್ರಿ ನಿನ್ನೆ ಬಂದಿರಿ ಯಾವತ್ತು
ಆ, ನಿನ್ನೆ ಅವರು ಬಂದಿದ್ದರೆ ನಿನ್ನೆ ಬಂದು ಅವರು ಜಗಳ ಮಾಡಿ ಐದು ಐನೂರು ರೂಪಾಯಿ ಇಲ್ಲ ಕೋ ಬಿಡುದ ಇಲ್ಲ ನಾವು
ನಾವು ನಿನ್ನೆ ಬಂದೇವ್ರಿ.
ಹ್ಞೂ ರೀ
ಐನೂರು ರೂಪಾಯಿ ರೆಸಿಟನ್ನು ಕೊಟ್ಟಾರ್ರಿ ಅವ್ರೀಗ.
ಹ್ಞೂ ರೀ.
ಹೊಳ್ಳಿ ಮತ್ತೆ ನ್ಯಾಯ ಮಾಡಿ ಒಂದು ನೂರು ರೂಪಾಯಿ ಹೊಳ್ಳಿ ವಾಪಸ್ ಕೊಟ್ಟು ಹೋಗ್ಯಾರ ಅವರು.
ಹ್ಞೂ ಹ್ಞೂ
ಏನು ಅವ್ರು ಕೂಡ ಗುದ್ದಾಡೋದು ನಾವು ಪೊಲೀಸ್ ಕಂಪ್ಲೇಂಟ್ ಮಾಡ್ತೇವೆ, ಅದನ್ನ ಮಾಡ್ತೇವೆ ಅಂತಂತಾರೆ.
ಹ್ಞೂ
ಅವು ಎಲ್ಲ ಎಲ್ಲ ಲಿಗಾಡ್ ಬಾಳೆ ಮಾಡ್ಕೊಂಡು ಕುಂತಾರ್ರಿ ಅವ್ರು.
ಹ್ಞೂ ಹ್ಞೂ
ಇಷ್ಟ ಇಲ್ಲಿನೂ ಇದೊಂದು ಐನೂರು ರೂಪಾಯಿ ಕೊಡ್ಬೇಕ್ರಿ, ನಮ್ಮ ಖರ್ಚು ಎಲ್ಲ ಏನು ಉಪಯೋಗ ಇಲ್ದಂಗೆ ಆಗ್ಬಿಡತ್ರಿ ಬಾಳೆ.
ಇದು ಐದುನೂರು ರೂಪಾಯಿ ಒಂದು ದಿನದ ಬಾಡಿಗೆ ಏನು ಎಷ್ಟು ಎಷ್ಟು
ಒಂದು ದಿವ್ಸಕ್ಕೆ ರೀ ಇದು ಒಂದು ಇದಕ್ಕೆ ರೀ
ಅದೇ ಒಂದ ಮಾರಿದ್ರ ಸರ
ಹ್ಞೂ
ಐನೂರು ರೂಪಾಯಿ ತೊಗೊಂತಾರೆ ಅವ್ರು ಒಂದು ಇಲ್ಲಿ ಬಂದು
ಮೂರ ತಾಸಿನಾಗೂ ಆಗಿ ಹೋಗ್ತಾವ್ರಿ ಮಾರಿದ್ರ.
ಹ್ಞೂ
ನಾವು ವರ್ಷ ಪ್ರತಿ ವರ್ಷ ಏಳ್ನೂರು ದೇನೂರು ಕೊಟ್ಟು ಹೋಗಿದ್ದು ರೀ. ಈ ವರ್ಷ ಐನೂರು ರೂಪಾಯಿ ನಿಂತ್ಬಿಟ್ರಿ. ಈಗ ಕಬ್ಬು ಒಂದು ಮಾರಲ್ದು ಈಗ ಹಂಗ ಕುಂತ್ ಬಿಟ್ಟತ್ರಿ ಸಕ್ರೆ
ಹ್ಞೂ ಹ್ಞೂ ಈ ಈಗ ಸಕ್ಕರೆ ಕಾರ್ಖಾನೆಗೆ ಕಳಿಸ್ತಿದ್ರಲ್ಲ?
ಕಳಿಸ್ತೀವ್ರಿ ಸರ ಮತ್ತ ಇದು ಹಬ್ಬಕ್ಕ ಮಂದಿಗೆ ಜಾತ್ರೆಗೆ ಬೇಕಂತೇಳಿ ತಂದಿರ್ತೇವ್ರಿ ನಾವು
ಕಾರ್ಖಾನೆಗೂನು ಕಳಿಸ್ತೇವ್ರಿ ಇದು ಜಾ ದೀಪಾವಳಿ ಹಬ್ಬಕ್ಕಂತೆ ವರ್ಷ ಈಗ ನೂರಾರು ವರ್ಷ ಗಂಟ್ಲೆ ಬಂದೇವ್ರಿ ನಾವು ಮಾರ್ಕೊಂತ
ನಾವು ಫ್ಯಾಕ್ಟ್ರಿಗೆ ಲಾಭ ಇದ್ದಿದ್ದ ಬಿಟ್ಟು ಇಲ್ಲಿ ಬಂದೇವ್ರಿ. ಮತ್ತೆ ಲಾಭ ಸಮರೇನ ದೇವ್ರಿಗೆ ಮಾಡ್ತಾರಂತೆ ತೊಗೊಂಬಂದೇವ್ರಿ.
ಹ್ಞೂ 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 ಇದು ಆ, ಈಗ ಕೊರೋನಾ ಅದು ಬಂತಲ್ಲ ಈಗ ಅದು ಮತ್ತೆ ಬೇರೆ ಪೀಕ್ ಅದು ಏನು ಹಾಕಿದ್ರಿ ಅವೆಲ್ಲ
ಹಾ
ಈಗ ಗ್ವಾಂಜಾಳ್ ರೀ.
ಗಾಂಜಾಳ ಹಾಕಿರ್ತೀರಿ. ಗಾಂಜಾಳ ರೇಟ್ ಏನೈತ್ರಿ ಸರ್? ಗಾಂಜಾಳ ರೇಟ್ ಏನಿಲ್ರಿ. ಸಾ ಹನ್ನೆರಡು ನೂರು ಸಾವಿರ ಹಿಂಗೆ ಇಟ್ರಿ. ಗೊಬ್ಬರ ನೋಡ್ರ ಹದಿನೆಂಟು ನೂರು ಎರಡು ಸಾವಿರ ಹದಿನೈದು ನೂರು ಕೊಟ್ಟು ಕೊಟ್ಟು ಹಾಕೇವಿ.
ಹ್ಞೂ
ಗೊ ಬೀಜದ್ದನು ಹದಿನೆಂಟು ನೂರು ಇಪ್ಪತ್ತು ಎರಡು ಸಾವಿರ ತನಕ ಬೀಜದ ರೇಟ್ ಅದಾವೆ.
ಹ್ಞೂ ಹ್ಞೂ
ಅವನ್ನೆಲ್ಲ ಹಾಕ್ಕೊಂಡು ಕುಂತೇವು. ಗೋಂಜಾಳನು ತೊಗೊಳಕ್ ತಯಾರಿಲ್ಲ ಯಾರು.
ಅವಕ್ಕೂ ಮತ್ತೆ ಹುಳ ಬಿದ್ದಾವೆ ರೀ ಈಗ.
ಹ್ಞೂ ಓಕೆ
ಎಲ್ಲ ಖರ್ಚ ನೋಡ್ರಿ ಈಗ ನಮ್ಮ ರೇಟ್ ಅಂತೂ ಇಲ್ಲ, ಏನೇನು ಇಲ್ಲ ಇಲ್ಲ.
ಈಗ ನಿಮ್ಗಿದು ಲಾಭ ಅನ್ಸುತ್ತೋ ಹೆಂಗೆ ಅನ್ಸುತ್ತೆ ನಿಮ್ಗಿದು ಈ ಹಬ್ಬದ
ಇದೇನಿಲ್ಲ ಒಮ್ಮೊಮ್ಮೆ ಲಾಭ ಆಗತ್ತೆ ರೀ, ಒಮ್ಮೆ ಲುಕ್ಸಾನ್. ಈ ವರ್ಷ ಅಂತೂ ಲುಕ್ಸಾನ್ದಾಗನ ಇದಾರೆ ಈಗ.
ಹ್ಞೂ ಈಗ ಒಟ್ಟು ಈ ವರ್ಷ ನಿಮ್ಗೆ ಹಬ್ಬ
ಹಬ್ಬ ಏನು ಲಾಭ ಇಲ್ಲ ರೀ ಈ ವರ್ಷ.
ಏನಿಲ್ಲ ರೀ ಸರ.
ಹ್ಞೂ.